ಈ ದಿನ ಸುಮಾರು 60 ವರ್ಷದ ಈ ಬಸವಣ್ಣ ದೇವಸ್ಥಾನ ಇದು. ಇದಕ್ಕೂ ಪೂರಕವಾಗಿ ಎಲ್ಲ ಹಿರೀಕರು ನಡ್ಸ್ಕೊಂಡ್ ಬರ್ತಾ ಇದ್ರು. ಅದಾದ ನಂತರ ನಾನು ನನ್ನ ಈ ಭಾಗದಲ್ಲಿ ನನ್ನ ಪತ್ನಿ ಪದ್ಮಾವತಿ ಶ್ರೀನಿವಾಸು ಹಾಗೂ ಗೋಪಣ್ಣನ ಶಾಸಕರು ಗೆಲ್ಸ್ಕೊಂಡಾಗ ಈ ಕಾರ್ಯ ಕೆಲಸವನ್ನು ಮಾಡೋದಕ್ಕೆ ಹೊರಟು. ದೇವಸ್ಥಾನ ನಿಂತೋಗಿತ್ತು ಸುಮಾರು ವರ್ಷ. ಮಾಡಬೇಕು ಅಂತ ಪಣ ತೊಟ್ಟು ಕುಂತಾಗ ಈ ದೇವಸ್ಥಾನ ಅಭಿವೃದ್ಧಿ ಮಾಡೋದಕ್ಕೆ ತಗೊಂಡ ಕೆಲಸನ. ಇದು ಏನು ಇಲ್ಲಿ ಗಣಪತಿ, ರಾಮ, ಲಕ್ಷ್ಮಣ, ಸೀತೆ, ಬಸವೇಶ್ವರ, ಪದ್ಮಾವತಿ, ಶ್ರೀನಿವಾಸ ಅಷ್ಟು ದೇವರು ಸಹ ಒಟ್ಟಿಗೆ ಇರೋದು. ಇದು ವಿಜೃಂಭಣೆಯಿಂದ ಮಾನ್ಯ ಶ್ರೀ ದೇವೇಗೌಡರು ಒಂದು ಅವತ್ತ ಸ್ವಾಮೀಜಿಯವರ ನೇತೃತ್ವದಲ್ಲಿ ಉದ್ಘಾಟನೆ ಮಾಡಿಕೊಂಡು ತುಂಬ ಸಂತೋಷ ಆಯಿತು. 11 ವರ್ಷ ಆಯ್ತು ಈ ನೆನೆಗೆ 11 ವರ್ಷ. ವೈಕುಂಠ ಏಕಾದಶಿ 11 ವರ್ಷ ನಡೀತಾ ಇದೆ. ದೇವರು ಆರೋಗ್ಯ ಭಾಗ್ಯ ಕೊಟ್ಟು ನಮ್ಮ ಈ ಭಾಗದಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ. ನಮ್ಮ ನಾಯಕರು ಗೋಪಾಲಣ್ಣವರು ಹಾಗೂ ಹೇಮಲತಾ ಗೋಪಾಲಿಯವರು ಅವರು ಸಹ ತುಂಬ ಅವರು ಶ್ರಮ ಜಾಸ್ತಿ ಇದೆ. ಸಾಧ್ಯ ನನ್ನ ನಾಯಕರು ಮಾಜಿ ಮುಖ್ಯಮಂತ್ರಿ ಆದಂಥ ಸದಾನಂದಗೌಡರು ಸಹ ಬಂದಿದ್ರು. ಇವಾಗ ಇನ್ನೇನ ತಾನೇ ನಮ್ಮ ರಾಜ್ಯದ ಉತ್ತರ ಬೆಂಗಳೂರು ಉತ್ತರ MP ಆದಂಥ ಶೋಭಾ ಕರಂದ್ಲಾಜೆ ಬರ್ತಾ ಇದ್ದಾರೆ. ನನ್ನ ಊರಿನ ಜನತೆಗೆ ಅವ್ರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ದೇವರ ಕೃಪೆಯಿಂದ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರ ಶಕ್ತಿ ಗಣಪತಿ ನಗರ ಕ್ಷೇತ್ರದಲ್ಲಿ ಇವತ್ತು ನಡೀತಕ್ಕಂಥ ಕಾರ್ಯಕ್ರಮ ಬಸವಣ್ಣ ಟೆಂಪಲ್ಲು ನಮಗೆಲ್ಲ ದೇವರ ಆರೋಗ್ಯವಾಗಿ ಕೊಟ್ಟು ಜನದೇವಿ ಕೊಟ್ಟು ಒಳ್ಳೇದು ಮಾಡಲಿ, ಎಲ್ಲ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇಲ್ಲ ಜನ ಆಶೀರ್ವಾದ, ಜನ ಏನು ಇವತ್ತು ನಮಗೆ ಬೇಡಿಕೆ ಕೊಟ್ಟು ಈ ಮಾಡಬೇಕು ಅಂತ ಆಶೀರ್ವಾದ ಕೊಟ್ಟರು. ಆಶೀರ್ವಾದದಿಂದ ಇದೆಲ್ಲ ದೇವಸ್ಥಾನ ನಡೀತಾ ಇರೋದು. ಇದು ನಮ್ಮಿಂದ ದೇವಸ್ಥಾನ ಅಲ್ಲ, ದೇವಸ್ಥಾನ ನಡೀತಾ ಇರೋದೇ ದೇವರಿಂದ. ದೇವ್ರ ಕೃಪೆ ಏನಿದೆ ಆ ಭಗವಂತ ವೆಂಕಟರಮಣ ಸ್ವಾಮಿ ಪದ್ಮಾವತಿ ಮಾಡಿಸ್ಕೋಬೇಕು, ಏನು ಮಾಡಿಸ್ಕೋ ಅದನ್ನ ಕೆಲಸ ದೇವ್ರನಲ್ಲಿ ಬೇಡಿಕೆ ಇಟ್ಟಾಗ ನಾವು ಬೆಳಿಗ್ಗೆದ್ದು ಸ್ವಾಮಿ ದೇವರೇ ಅಂದ್ಬಿಟ್ಟು ಗಣಪತಿ ಕೈ ಮುಗಿದ್ರೆ ಮುಗಿದ ತಕ್ಷಣ ದೇವರು ನಮ್ಗೆ ಆಶೀರ್ವಾದ ಕೊಡ್ತಾರಲ್ಲ. ಎಲ್ಲ ಭಕ್ತಾದಿಗಳು ಶ್ರಮ ಕೊಟ್ಟು ಏನು ದೇಣಿಗೆಯನ್ನು ಕೊಡ್ತಾರೆ ಅದರಿಂದ ಎಲ್ಲ ಕಾರ್ಯಕ್ರಮ ನಡೆಸ್ತಾ ಇದ್ವಿ. ನಿನ್ನೆ ಅನ್ನಪ್ರಸಾದ ಇತ್ತು 2,500 ಜನಕ್ಕೆ.
ಇವತ್ತಿನ ವೈಕುಂಠ ನಡೀತಾ ಇದೆ. ಲಡ್ಡು ಸೇವೆ ಒಂದು 35,000 ಲಡ್ಡುವನ್ನು ಮಾಡಿಸಿದ್ದೀವಿ. ದೇವರಿಗೆ ಒಳ್ಳೇದಾಗಲಿ, ನಮಗೂ ಒಳ್ಳೇದು ಮಾಡಲಿ, ಜನಕ್ಕೆ ಒಳ್ಳೇದು ಮಾಡಲಿ ಅಂತ ಕಡೆ ಕಡೆಯಿಂದ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಶಾಸಕರು ಇವತ್ತು ಬೆಳೆಯ ತಾನೇ ಬಂದು ಹೋದ್ರು, ಅವ್ರಿಗೂ ತುಂಬ ಒಳ್ಳೇದಾಗಲಿ.